ಕಾನೂನು ಅರಿವು ಮತ್ತು ನೆರವು ಕಾರ್ಯಾಗಾರ ಮಂಡ್ಯ ನಗರದ ಮಹಿಳಾ ಸರ್ಕಾರಿ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಕಾರ್ಯಾಗಾರವನ್ನು ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುಳಾ ಇಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹೆಣ್ಣು ಮಕ್ಕಳು ಕಾನೂನು ರಕ್ಷಣೆ ಪಡೆಯಿರಿ, ಮುಂದಿನ ದಿನಗಳಲ್ಲಿ ಕಾನೂನು ಅರಿವು ಮೂಡಿಸುವ ಪ್ರಯತ್ನ ಮಾಡೋಣ ಎಂಬ ಭರವಸೆಯನ್ನು ವ್ಯಕ್ತಪಡಿಸಿದರು.
ಈ ಪ್ರಾಯದ ಮಕ್ಕಳಿಗೆ ಒಂದಷ್ಟು ನನ್ನ ಅನುಭವಗಳು, ಈ ಸಮಾಜದಲ್ಲಿ ಉಂಟಾಗುವ ಏನು ಥ್ರೆಟ್ಗಳೆಲ್ಲ ಇದೆ ಇದ್ರ ಬಗ್ಗೆ, ಮತ್ತೆ ಸಮಾಜದಲ್ಲಿ ಹೇಗೆ ನಾವು ಸುರಕ್ಷಿತವಾಗಿ ಇರಬೇಕು ಅನ್ನೋದ್ರ ಬಗ್ಗೆ ನನ್ನ ಅನುಭವಗಳನ್ನ ನೀವು ಈ ಮಕ್ಕಳ ಹತ್ರ ಹಂಚ್ಕೊಳ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಎಸ್ಪೆಷಲಿ ಹೆಣ್ಣು ಮಕ್ಕಳ ಜೊತೆಲಿ, ಈ ಪ್ರಾಯದ ಹೆಣ್ಣು ಮಕ್ಕಳು ನನ್ನ ಟಾರ್ಗೆಟ್ ಇವರೇ, ಇವರೇ ನನಗೆ ಬೇಕಾದವರು. ಅದಕ್ಕೆ ಇವತ್ತಿಗೆ ನೋಡಿದಾಗ ನನಗೆ ಬಿಟ್ಟು ಹೋಗಕ್ ಮನಸ್ಸೇ ಆಗ್ತಾ ಇಲ್ಲ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆನಂದ್ ಮಾತನಾಡಿ, ಕಾನೂನು ಎಷ್ಟೇ ಬಿಗಿಯಿದ್ರೂ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಾನೇ ಇದೆ. ಇದರ ಕಾರಣ ತಿಳಿದು ವಿದ್ಯಾರ್ಥಿ ಜೀವನದಲ್ಲಿ ಅರಿತು ಪರಿಹಾರ ಕಂಡುಕೊಳ್ಳಬೇಕು. ಇದರಿಂದ ಸಮಾಜದಲ್ಲಿ ಇಂಥ ದೌರ್ಜನ್ಯ ತಡೆಯೋದು ಸಾಧ್ಯ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹೆಣ್ಣು ಮಕ್ಕಳು ತಮ್ಮ ರಕ್ಷಣೆಗಾಗಿ ಇರುವ ಕಾನೂನು ತಿಳಿದುಕೊಂಡು ಅದರ ಪ್ರಯೋಜನ ಪಡೆಯಿರಿ. ಪ್ರೀತಿ ಪ್ರೇಮಕ್ಕೆ ಬಿದ್ದು ವಿದ್ಯಾರ್ಥಿ ಜೀವನವನ್ನು ಹಾಳು ಮಾಡಿಕೊಳ್ಳದೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವುದು ನಿಮ್ಮ ಕೈಲಿದೆ ಎಂಬ ಹಿತ ನುಡಿಗಳನ್ನು ಹೇಳಿದರು.
5ರಲ್ಲಿ ಈಗಾಗಲೇ ಹೇಳಿದೆ, ಹಿಂದೂ ಉತ್ತರಾಧಿಕಾರ ಅಧಿನಿಯಮ 2005 ತಿದ್ದುಪಡಿ ಪ್ರಕಾರ ಹೆಣ್ಮಕ್ಳಿಗೆ ಈಕ್ವಲ್ ಪಾರ್ಟಿಷನ್ ಸೂತ್ರ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಈಕ್ವಲ್ ಶೇರ್ ಕೊಡಬೇಕು ಅನ್ನುವಂಥದ್ದನ್ನ ಏನು ಪರಿಕಲ್ಪನೆ ಬಂತು, ಅದು ಬಹುಶಃ ಹೆಣ್ಮಕ್ಳು ಗಂಡ್ಮಕ್ಳಷ್ಟೇ ಸಮಾನ ಅನ್ನುವಂಥದ್ದನ್ನ ಎತ್ತಿ ತೋರಿಸುತ್ತೆ. ಮತ್ತೆ DV act 2005ರಲ್ಲಿ ಜಾರಿಗೆ ಬಂದಂತ DV act ಏನು ಮನೆಯಲ್ಲಿ ಇದು ಗೃಹ ದೌರ್ಜನ್ಯದಿಂದ ಗಂಡ ಆಗ್ಬೋದು, ಅತ್ತೆ ಆಗ್ಬೋದು, ಸೊಸೆ ಆಗ್ಬೋದು, ಅಥವಾ ಅವ್ರ ಮನೆಯಲ್ಲಿರುವಂತ ಸದಸ್ಯರನ್ನ ಕಿರುಕುಳ ಕೊಟ್ಟಾಗ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ 2005 ಜಾರಿಗೆ ಬಂದಿದೆ. ಅದ್ರ ಪ್ರಕಾರ ನ್ಯಾಯಾಲಯದಲ್ಲಿ ಅವರು ರಕ್ಷಣೆಯನ್ನು ಪಡ್ಕೊಬೋದು, ಪ್ರತ್ಯೇಕ ವಾಸದ ರಕ್ಷಣೆ ಪಡ್ಕೊಬೋದು, ಮಾನಿಟರಿ ಬೆನಿಫಿಟ್ ಪಡ್ಕೊಬೋದು, ಮತ್ತೆ ಆಸ್ತಿಯನ್ನ ಮಾರಾಟ ಮಾಡುವಂಥದ್ದಿದ್ರೆ ಅದಕ್ಕೆ ಸ್ಟೇ ಸಹ ಪಡ್ಕೊಬೋದು. ಈ ಇತ್ಯಾದಿ ಕಾನೂನುಗಳು ಮಹಿಳೆಯರ ರಕ್ಷಣೆಗೋಸ್ಕರ ಬಂದಿರುವಂತದ್ದು. ಮತ್ತೆ ಪ್ರಮುಖವಾಗಿ ಏನ್ 2012ರಲ್ಲಿ ಪೋಸ್ಕೋ ಕಾಯ್ದೆ ಜಾರಿಗೆ ಬಂತು, ಅದನ್ನ ಮಕ್ಕಳ ರಕ್ಷಣೆಗೋಸ್ಕರ. ನಾವು ಮಕ್ಕಳಂದ್ರೆ ಏನಂತ, ಮಕ್ಕಳಂತಂದ್ರೆ 18 ವರ್ಷ ಒಳಗಡೆ ಇರುವಂತ ಪ್ರತಿಯೊಂದು ಹೆಣ್ಮಗು ಆಗ್ಬೋದು ಅಥವಾ ಗಂಡು ಮಗು ಆಗ್ಬೋದು, ಅದನ್ನ ಮಗು ಅಂತೀವಿ ನಾವು. ಪೋಸ್ಕೋ ಕಾಯ್ದೆಯಲ್ಲಿ 18 ವರ್ಷ ಒಳಗಡೆ ಇರುವಂತ ಮಕ್ಕಳೆಲ್ಲ ಮಗು ಅಂತೀವಿ. ಈ ಮಕ್ಕಳ ಲೈಂಗಿಕ ದೌರ್ಜನ್ಯದಿಂದ ತಡೆಗಟ್ಟುವಂತ ಉದ್ದೇಶದಿಂದ 2012ರಲ್ಲಿ ಪೋಸ್ಕೋ ಒಂದು ಕಾಯ್ದೆ ಜಾರಿಗೆ ಬಂತು. ಇದು ನಿಜವಾಗಿ ಸಹ ಈ ಪೋಸ್ಕೋ ಕಾಯ್ದೆಯಲ್ಲಿ ತ್ವರಿತಗತಿ ನ್ಯಾಯಾಲಯಗಳು ಸಹ ಸ್ಥಾಪನೆ ಆದವು. ಇದರ ಪ್ರಮುಖ ಉದ್ದೇಶ ಯಾವುದೇ ಒಂದು ಏನನ್ನ ತೊಂದರೆ ಆದಾಗ ಹೆಣ್ಮಕ್ಳಿಗೆ ಶೀಘ್ರವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕು, ಮತ್ತೆ ಏನ್ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ. ಈ ಒಂದು ಕಾಯ್ದೆಯಲ್ಲಿ 10 ವರ್ಷ ಗಂಟ 10 ವರ್ಷದಿಂದ ಏನು ಅಜೀವ ಕಾರಾವಾಸ, ಜೀವಾವಧಿ ಶಿಕ್ಷೆ ಗಂಟ ಶಿಕ್ಷೆ ಕೊಡುವಂತದ್ದಿದೆ. ಮತ್ತೆ ತುಂಬಾ ಹೀನ ಕೃತ್ಯಗಳಲ್ಲಿ ಮರಣದಂಡನೆ ವಿಧಿಸುವಂತಹ ಒಂದು ಶಿಕ್ಷೆ ಸಹ ನೀಡಲಾಗಿದೆ ಅಂತಂದ್ರೆ ಈ ಕಾನೂನಿನ ಒಂದು ಶಕ್ತಿ ಎಷ್ಟಿದೆ ಅಂತ ಹೇಳಿ ತಿಳ್ಕೊಬೋದು. ಆದ್ರೆ ವಿಪರ್ಯಾಸ ಏನಂತಂದ್ರೆ ಇಷ್ಟೆಲ್ಲ ಬಲಿಷ್ಠವಾದಂತಹ ಕಾನೂನುಗಳಿದ್ರು ಸಹ ಅದನ್ನ ಅದನ್ನ ಪಾಲನೆ ಮಾಡೋದು ಒಂದ್ ಕಡೆ ಅಂತಂದ್ರೆ ಅಪರಾಧಗಳು ನಡೀತಾನೆ ಇದಾವೆ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಟಿ ರಾಜೇಂದ್ರ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಕಾಲೇಜಿನ ಪ್ರಾಂಶುಪಾಲರಾದ ಗುರುರಾಜ ಪ್ರಭು, ಧ್ವನಿ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ರಜನಿರಾಜ್, ಉಪನ್ಯಾಸಕರಾದ ಪುಷ್ಪಲತಾ, ಜ್ಯೋತಿ, ಕುಸುಮಾದೇವಿ, ಹೇಮಲತಾ ಭಾಗವಹಿಸಿದರು.